Hi, welcome to Ishana Namratha channel. ದೇವಸ್ಥಾನಕ್ಕೆ ಹೋದಾಗ ದೇವರ ದರ್ಶನ ಪಡೆಯುವ ಸರಿಯಾದ ಕ್ರಮ ಹೇಗೆ ಅಂತ ನಾನು ನಿಮಗೆ ಈ ದಿನ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಈಶಾನ Namratha ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ನಮ್ಮ ಪೂರ್ವಜರು ದೇವರ ದರ್ಶನದ ಕುರಿತು ಹಲವು ವಿಚಾರಗಳನ್ನು ನಮಗೆ ಹೇಳಿಕೊಟ್ಟಿರುತ್ತಾರೆ. ದೇವರ ದರ್ಶನದ ವಿಧಾನ, ದರ್ಶನ ಕುರಿತು ಇರುವ ನೀತಿ ನಿಯಮಗಳು ಮತ್ತು ನಾವು ಅನುಸರಿಸುತ್ತಿರುವುದು ತುಂಬ ಕಡಿಮೆಯಾಗಿದೆ. ದೇವರ ದರ್ಶನವನ್ನು ಪಡೆದುಕೊಳ್ಳಬೇಕೆನ್ನುವ ಬಯಕೆ ಸಾಮಾನ್ಯವಾಗಿ ಎಲ್ಲರಲ್ಲೂ ಇರುತ್ತದೆ. ಆದರೆ ದೇವರ ದರ್ಶನವನ್ನು ಪಡೆದುಕೊಳ್ಳುವುದು ಸುಲಭದ ಕೆಲಸವಲ್ಲ. ದೇವರ ದರ್ಶನ ಪಡೆದುಕೊಳ್ಳುವುದು ಹೇಗೆ, ದೇವಸ್ಥಾನದಲ್ಲಿ ದೇವರ ದರ್ಶನವನ್ನು ಯಾವ ರೀತಿಯಲ್ಲಿ ಪಡೆಯುವುದರಿಂದ ಆಗುವ ಅನುಕೂಲಗಳು ಏನು ಎನ್ನುವ ಬಗ್ಗೆ ಈ ದಿನ ನಾನು ನಿಮಗೆ ತಿಳಿಸ್ತೀನಿ. ದರ್ಶನವನ್ನು ಸಾಮಾನ್ಯವಾಗಿ ಆರಾಧನೆಯ ಒಂದು ರೂಪವೆಂದು ಪರಿಗಣಿಸಲಾಗುತ್ತದೆ. ಸಾಂಪ್ರದಾಯಿಕ ಹಿಂದೂ ಪೂಜಾ ವಿಧಿಗಳಲ್ಲಿ ಮಂತ್ರಗಳ ದೀರ್ಘ ಪಠಣ, ವಿವಿಧ ಆಚರಣೆಗಳು, ನಿರ್ದಿಷ್ಟ ಧ್ಯಾನಗಳು ಇತ್ಯಾದಿ ಸೇರಿಕೊಂಡಿರುತ್ತವೆ. ಆದರೆ ದರ್ಶನವು ಭಕ್ತನಿಂದ ಬಹಳ ಕಡಿಮೆ ನಿರೀಕ್ಷೆಗಳನ್ನು ಹೊಂದಿದ್ದು, ಭಕ್ತನಿಗೆ ದೇವರನ್ನು ಕಂಡರೆ ಸಾಕೆನ್ನುವ ಬಯಕೆ ಇರುತ್ತದೆ. ಯಾವುದಾದರೂ ಯಾತ್ರೆ ಅಥವಾ ದೇವಸ್ಥಾನಕ್ಕೆ ಹೋದಾಗ ನಾವು ದೇವರ ದರ್ಶನ ಹೇಗೆ ಪಡೆಯಬೇಕು ಅನ್ನುವುದನ್ನು ನಮ್ಮ ಪೂರ್ವಜರು ಸರಿಯಾದ ಕ್ರಮವನ್ನು ತಿಳಿಸಿರುತ್ತಾರೆ. ಅದರಂತೆ ನಡೆದರೆ ನಮಗೆ ಖಂಡಿತ ದರ್ಶನ ಫಲ ಸಿಗುತ್ತದೆ ಎಂದು ಪೂರ್ವಜರು ತಿಳಿಸಿದ್ದಾರೆ. ದೇವರ ದರ್ಶನಕ್ಕಾಗಿ ನಾವು ಯಾವುದೇ ಯಾತ್ರೆಗೆ ಹೋದಾಗ ಮೊದಲು ದೇವಸ್ಥಾನದ ಗೋಡೆಗೆ ಹೊರಗೆ ನಿಂತು ಕೈ ಮುಗಿದು ಹೀಗೆ ಹೇಳಬೇಕು: ಪರಮಾತ್ಮ, 100 ಕೋಟಿ ತೀರ್ಥಗಳ ಸ್ನಾನ ಮಾಡಿಸು, ವಿರಾಜ ನದಿಯ ಸ್ನಾನ ಮಾಡಿಸು, ತಾರಕ ಬ್ರಹ್ಮ ದೇವರಿಂದ ತತ್ವ ಉಪದೇಶ ಮಾಡಿಸು, ವೈಕುಂಠಕ್ಕೆ ಕರೆದೊಯ್ದು ನಿನ್ನ ದರ್ಶನ ಮಾಡಿಸು ಎಂದು ಪ್ರಾರ್ಥಿಸಬೇಕು. ಮತ್ತೊಮ್ಮೆ ಯಾವ ರೀತಿ ಪ್ರಾರ್ಥಿಸಬೇಕು ಅಂತ ಹೇಳ್ತೀನಿ. 100 ಕೋಟಿ ತೀರ್ಥಗಳ ಸ್ನಾನ ಮಾಡಿಸು, ವಿರಾಜ ನದಿಯ ಸ್ನಾನ ಮಾಡಿಸು, ತಾರಕ ಬ್ರಹ್ಮ ದೇವರಿಂದ ತತ್ವ ಉಪದೇಶ ಮಾಡಿಸು, ವೈಕುಂಠಕ್ಕೆ ಕರೆದೊಯ್ದು ನಿನ್ನ ದರ್ಶನ ಮಾಡಿಸು ಎಂದು ಪ್ರಾರ್ಥಿಸಬೇಕು. ಆ ನಂತರ ಹೊರಗಿನಿಂದಲೇ ದೇವರ ದರ್ಶನ ಮಾಡಬೇಕು. ಹೀಗೆ ಹೊರಗಿನಿಂದ ದರ್ಶನ ಮಾಡುವುದಕ್ಕೆ ಧೂಳಿ ದರ್ಶನ ಅಂತಾರೆ. ಧೂಳಿ ದರ್ಶನಂ ಪಾಪ ನಾಶನಂ ಅಂತ ಕೂಡ ಹೇಳ್ತಾರೆ. ಧೂಳಿ ದರ್ಶನದಿಂದ ಪಾಪ ನಾಶವಾಗುತ್ತೆ. ನಂತರ ತಲೆಯಲ್ಲಿರೋ ಚಿಂತೆಗಳನ್ನೆಲ್ಲ ಬಿಟ್ಟು ಶಿಖರ ದರ್ಶನ ಮಾಡಿ. ಶಿಖರ ದರ್ಶನಂ ಚಿಂತಾನಾಶನಂ.
ಆನಂತರ ದೇವಸ್ಥಾನ ಒಳಗೆ ಹೋಗುವಾಗ ಕೈಕಾಲುಗಳನ್ನು ತೊಳೆದು ದೇವಸ್ಥಾನ ಒಳಗಡೆ ಪ್ರವೇಶ ಮಾಡಿ. ತಕ್ಷಣ ದೇವರ ವಿಗ್ರಹವನ್ನು ನೋಡಬೇಡಿ, ಅದಕ್ಕೂ ಒಂದು ಕ್ರಮವಿದೆ. ಮೊದಲು ಪಾದದರ್ಶನ ಮಾಡಿ. ಪಾದದರ್ಶನಂ ಪಾಪನಾಶನಂ. ನಂತರ ಕಟಿದರ್ಶನ, ಕಟಿದರ್ಶನಂ ಕಾಮನಾಶನಂ. ನಂತರ ನಾಭಿ ದರ್ಶನ, ನಾಭಿ ದರ್ಶನಂ ನರಕನಾಶನಂ. ನಂತರ ಕಂಠದರ್ಶನ, ಕಂಠದರ್ಶನಂ ವೈಕುಂಠ ಸಾಧನಂ. ನಂತರ ಮುಖದರ್ಶನ, ಮುಖದರ್ಶನಂ ಮುಕ್ತಿ ಸಾಧನಂ. ನಂತರ ಕಿರೀಟ ದರ್ಶನ, ಕಿರೀಟ ದರ್ಶನಂ ಪುನರ್ಜನ್ಮಂ ನಾಶನಂ. ನಂತರ ಸರ್ವದರ್ಶನ, ಸರ್ವಾಂಗ ದರ್ಶನಂ ಸರ್ವಪಾಪನಾಶನಂ. ಸರ್ವಾಂಗ ದರ್ಶನ ಮಾಡಬೇಕು. ಇದು ದೇವರ ದರ್ಶನ ಮಾಡುವ ಕ್ರಮವಾಗಿದೆ. ದೇವರ ದರ್ಶನದ ಬಳಿಕ ಪ್ರದಕ್ಷಿಣೆ ಹಾಕುವ ಕ್ರಮ ಇಲ್ಲಿದೆ. ದೇವಸ್ಥಾನದಲ್ಲಿ ಸಾಂಪ್ರದಾಯಿಕವಾಗಿ ದೇವರಿಗೆ ಪೂಜೆ ಹಾಗೂ ದೇವರ ದರ್ಶನದ ಬಳಿಕ ಜನರು ಸಾಮಾನ್ಯವಾಗಿ ಪ್ರದಕ್ಷಿಣೆ ಹಾಕುತ್ತಾರೆ. ಈ ಪ್ರದಕ್ಷಿಣೆಯನ್ನು ಮಾಡುವಾಗ ಧ್ಯಾನಸ್ಥ ಮನಸ್ಥಿತಿಯಲ್ಲಿ ಮಾಡಬೇಕು. ಮನಸ್ಸಿನಿಂದ ಮಾಡಿದ ಪಾಪಗಳು ಮೊದಲ ಹೆಜ್ಜೆಯಿಂದ, ಮಾತಿನಲ್ಲಿ ಮಾಡಿದ ಪಾಪಗಳು ಎರಡನೇ ಹೆಜ್ಜೆಯಿಂದ ಮತ್ತು ದೇಹದಿಂದ ಮಾಡಿದ ಪಾಪಗಳು ಮೂರನೇ ಹೆಜ್ಜೆಯಿಂದ ನಾಶವಾಗುತ್ತವೆ ಎಂದು ಹಿಂದೂ ಪುರಾಣ ಹೇಳುತ್ತದೆ. ಪ್ರದಕ್ಷಿಣೆಯ ವಿಧಗಳು ಸಾಮಾನ್ಯವಾಗಿ ಎಲ್ಲ ದೇವರಿಗೂ ಒಂದೇ ರೀತಿಯಲ್ಲಿ ಪ್ರದಕ್ಷಿಣೆಯನ್ನು ಹಾಕುವುದಿಲ್ಲ. ದೇವರಿಗೆ ತಕ್ಕಂತೆ ಪ್ರದಕ್ಷಿಣೆ ಹಾಕುವ ಸಂಖ್ಯೆಯು ಭಿನ್ನವಾಗುತ್ತದೆ. ಗಣೇಶನಿಗೆ 1, ಸೂರ್ಯ ಮತ್ತು ಶಿವನಿಗೆ 3, ದೇವಿ ಮತ್ತು ವಿಷ್ಣುವಿಗೆ 4 ಹಾಗೂ ಅರಳಿ ಮರಕ್ಕೆ 7 ಬಾರಿ ಪ್ರದಕ್ಷಿಣೆಯನ್ನು ಹಾಕಲಾಗುತ್ತದೆ. ಹೀಗಾಗಿ ದೇವರಿಗೆ ಪ್ರದಕ್ಷಿಣೆಯನ್ನು ಹಾಕುವಾಗ ಮುನ್ನ ನೀವು ಕೆಲವೊಂದು ಯೋಚನೆ ಮಾಡಿ ಹಾಕಬೇಕು. ಮುಂದೆ ನಡೆಯುವಾಗ ಪಾದದ ಇಮ್ಮಡಿಯು ಇನ್ನೊಂದು ಪಾದವನ್ನು ಮುಟ್ಟಿಸುತ್ತಾ ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಹಾಕುವ ಮುನ್ನ ದೇವಾಲಯದ ಕೊಳ ಅಥವಾ ಬಾವಿಯಲ್ಲಿ ಸ್ನಾನ ಮಾಡಿದ ನಂತರ ಒದ್ದೆಯಾದ ಬಟ್ಟೆಯಲ್ಲಿ ದೇವರ ಹೆಸರನ್ನು ಜಪಿಸುತ್ತಾ ದೇವಸ್ಥಾನದ ಸುತ್ತಲೂ ಸುತ್ತಬೇಕು. ನಂತರ ದೇವರ ನಾಮವನ್ನು ಜಪಿಸುತ್ತಾ ಪ್ರದಕ್ಷಿಣೆ ಹಾಕಬೇಕು. ಈ ರೀತಿಯಾಗಿ ನೀವು ದೇವರ ದರ್ಶನ ಮಾಡಿದರೆ ಖಂಡಿತ ನಿಮಗೆ ದೇವರ ಅನುಗ್ರಹ ಸಿಗುತ್ತದೆ. ಜೊತೆಗೆ ನಾನು ಹೇಳ್ದಾಗೆ ಪ್ರದಕ್ಷಿಣೆ ಯಾವ ಯಾವ ದೇವರಿಗೆ ಎಷ್ಟೆಷ್ಟು ಪ್ರದಕ್ಷಿಣೆಗಳನ್ನು ಹಾಕಬೇಕು ಅಂತ ನೀವು ಮೊದಲೇ ಯೋಚಿಸಿ ಪ್ರದಕ್ಷಿಣೆ ಹಾಕಬೇಕು. ದೇವಿ ಮತ್ತು ವಿಷ್ಣುವಿಗೆ 4, ಅರಳಿ ಮರಕ್ಕೆ 7, ಸೂರ್ಯ ಮತ್ತು ಶಿವನಿಗೆ 3, ಗಣೇಶನಿಗೆ 1. ಈ ರೀತಿಯಾಗಿ ಪ್ರದಕ್ಷಿಣೆ ಹಾಕುವುದರಿಂದ ಜೊತೆಗೆ ಈ ರೀತಿಯಾಗಿ ದೇವರನ್ನು ದರ್ಶನ ಮಾಡುವುದರಿಂದ ನಿಮಗೆ ಭಗವಂತನ ಅನುಗ್ರಹ ಸಿಗುತ್ತದೆ. ಜೊತೆಗೆ ದೇವಸ್ಥಾನಕ್ಕೆ ಹೋದಾಗ ಯಾವ ರೀತಿಯಾಗಿ ದರ್ಶನ ಮಾಡಬೇಕಾದದ್ದು ಕ್ರಮ ನೀವು ಅನುಸರಿಸಿ ಮಾಡಿದರೆ ಭಗವಂತನ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಸದಾ ಇರುತ್ತೆ. ಭಕ್ತಿಯಿಂದ ನೀವು ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ ಅಂತ ತಿಳಿಸ್ತೀನಿ. ಈ ಉಪಯೋಗವಾದ ವಿಡಿಯೋ ಒಂದು ವೇಳೆ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಶಾನ Namratha ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತೀನಿ.